ಆದ್ರೆ ಒಂದು ಈಗ ನಮ್ಮ ಭಾಗ್ಯ ಅಂತ ಹೇಳ್ತಾರೆ. ಹಾಗೆ ತಪ್ಪು ಮಾಡಿಸಿ ಅಥವಾ ತಪ್ಪು ಮಾಡಿದವಳು ನಾನು. ಆದ್ರಿಂದ ಆ ಶಕ್ತಿ ಹತ್ರ ಸಂಪೂರ್ಣ ಅಥವಾ ಯಾರ್ಯಾರು ಎಷ್ಟೆಷ್ಟು ಆ ದೈವ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ತಾರೆ, ಆ ದೈವ ದೇವರನ್ನೆಲ್ಲ ಎಲ್ಲರಿಗೂ ಸಹ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸ್ಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸ್ಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದ್ರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ತಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನನಗೆ ಇವತ್ತು ತನಕ ಗೊತ್ತಿಲ್ಲ. ಆದ್ರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ, ಓ ಜಗಜ್ಜನನಿ, ನಾನು ಇನ್ನೂ ಇರ್ತೇನೆ ಅಷ್ಟೇ. ನಾನು ನಿಮ್ಮ ಎಲ್ಲರ ಹತ್ರ ಕೇಳುವಂಥದ್ದು.
ನಿಮ್ಮಲ್ಲಿ.
ನಮಸ್ಕಾರ ಕನ್ನಡ ಕುಲ ಬಾಂಧವರೇ, ತುಳುನಾಡಿನ ಜನರ ನಂಬಿಕೆ ಹಾಗೂ ಅಸ್ಮಿತೆಯಾದ ದೈವಾರಾಧನೆಗೆ ಅಪಚಾರ ಎಸಗಿದ ಮಹಿಳೆಯೊಬ್ಬರು ಬುಧವಾರ ಕದ್ರಿ ದೇವಸ್ಥಾನಕ್ಕೆ ಆಗಮಿಸಿ ಕಣ್ಣೀರಿಟ್ಟು ದೇವರ ಕ್ಷಮೆ ಕೇಳಿದ್ದಾರೆ. ಬಳಿಕ ಕದ್ರಿ ಮಂಜುನಾಥನಿಗೆ ಮಂಡಿಯೂರಿ ಕ್ಷಮೆ ಯಾಚಿಸಿದ್ದಾರೆ. ದೈವ ನರ್ತನ ಮಾಡುವ ಮೂಲಕ ತುಳುನಾಡ ದೈವಾರಾಧನೆಗೆ ಮಹಿಳೆ ಅಪಮಾನ ಮಾಡಿದ್ದರು. ಇದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾದ ಬಳಿಕ ಕದ್ರಿ ಮಂಜುನಾಥ ಸ್ವಾಮಿಗೆ ಮಂಡಿಯೂರಿ ಮಹಿಳೆ ಕ್ಷಮೆ ಯಾಚಿಸಿದ್ದಾರೆ. ಅದರೊಂದಿಗೆ ದೇವರಿಗೆ ತಪ್ಪು ಕಾಣಿಕೆಯನ್ನು ಕೂಡ ಅವರು ಸಲ್ಲಿಕೆ ಮಾಡಿದ್ದಾರೆ. ಮಂಗಳೂರಿನ ಕವಿತಾ ರಾವ್ ಎನ್ನುವವರು ದೈವಾರಾಧನೆಗೆ ಅಪಚಾರ ಮಾಡುವಂತ ಕೃತ್ಯ ಮಾಡಿದ್ದರು. ಇದಕ್ಕಾಗಿ ಕದ್ರಿ ದೇವಸ್ಥಾನಕ್ಕೆ ಬುಧವಾರ ಆಗಮಿಸಿ ಕ್ಷಮೆ ಕೋರಿದ್ದಾರೆ.
ನಮ್ಗೆ ಕರೆದ್ರು. ಮತ್ತೆ ನಾನ್ ಸ್ವಲ್ಪ ಹೊರಗೆ ನಮ್ಮ ಮನೆಗೆ ದೇವರ ಕೆಲಸದಲ್ಲಿದ್ದೆ. ಹಾಗೆ ಅವರೊಂದು ಆರ್ಟ್ ಇದೆ ಅಂತ ಹೇಳಿಕೊಂಡು ಒಂದು ಪ್ರಕೃತಿಯ ಕೆಲಸ ಅಂತ ಹೇಳಿ ನಾನು ಹೋದೆ. ಹಾಗೆ ಅಷ್ಟೇ ಆದದ್ದು. ಮತ್ತೆ ನಾನಲ್ಲಿ ಈ ಪದ್ಯ ಎಲ್ಲ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದ್ರು, ನಾನಂದ್ರೆ ಯಾ- ಎಲ್ಲ ಇದು ಡ್ಯಾನ್ಸ್ ಇದು ಅಂದಿನಿಂದ ಸಹ ನಾನು ಮಾಡುದು. ಹಾಗೆ ಅದು ಮಾಡುವಾಗ ಆ, ನನ್ನನ್ನು ಕರೆದು ಕರೀಲಿಕ್ಕೆ ಎಲ್ಲರೂ ಹೇಳಿದ್ರು, ನಾನು ನಿಮ್ಮ ಡಾನ್ಸ್ ಎಷ್ಟು ವರ್ಷ ಆಯ್ತು ನೋಡದೆ. ನಾನು ನಿಜವಾಗಿ ನನ್ಗೆ ಅಲ್ಲಿ ಅದು ಆ ಆ, ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗಾದ್ರೂ ಸಣ್ಣದಿಂದ ಸಹ ಮಾಡ್ತಾ ಇದ್ದೆ. ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ ತುಂಬಾ ಡಾನ್ಸ್ ಮಾಡಿದ್ದೇನೆ. ಡಾನ್ಸ್ ನನ್ನ ಡಾನ್ಸ್ ಅಲ್ಲೆಲ್ಲ ನಾನಂದ್ರೆ ಆ ದೇ- ದೇವರ ದಿವಸ ನಮ್ಮಲ್ಲಿ ಹಾಗೆ ಅದು ಆ ಎಲ್ಲ ಉಂಟು ನರ್ತನ ಪೂಜೆ ಎಲ್ಲ ಉಂಟು. ಹಾಗೆ ಅದು ನನ್ಗೆ ಒಮ್ಮೆ ಮಾಡಿ ಇದಾಯ್ತಾಯ್ತು, ಅಂದ್ರೆ ಖುಷಿ ಮಾಡಿದೆ ನಾನು. ಅದು ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರ್ಲಿಲ್ಲ. ಅಂದ್ರೆ ಆ ಮೂಮೆಂಟ್ ಅಲ್ಲಿ ನಾನು ಅದನ್ನು ಆ ಡಾನ್ಸ್ ಮಾಡಿದೆ ಅಷ್ಟೇ.
ಮೇಡಮ್, ಈಗ ಕೇ- ನಾವು ಕೇಳ್ಕೊಂಡು.
ರುದ್ರಾಭಿಷೇಕ ಹಾಗೂ ತಂಬಿಲ ಸೇವೆ ಸಲ್ಲಿಸಿ ದೇವರಲ್ಲಿ ಕ್ಷಮೆಯಾಚನೆ ಮಾಡಿದ್ದಾರೆ. ಕಲ್ಲುರ್ಟಿ ದೈವಕ್ಕೆ ಕೋಲ ಹಾಗೂ ಚಂಡಿಕಾಯಾಗ ಮಾಡುವ ಪ್ರಾರ್ಥನೆಯನ್ನೂ ಅವರು ಮಾಡಿಕೊಂಡಿದ್ದಾರೆ. ಮಂಜುನಾಥ ದೇವರ ಸನ್ನಿಧಿಯಲ್ಲಿ ತಪ್ಪಾಯ್ತು ಅಂತ ಕವಿತಾ ರಾವ್ ಗಳಗಳನೆ ಅತ್ತಿದ್ದಾರೆ. ನಾನು ತಿಳಿಯದೆ ತಪ್ಪು ಮಾಡಿದ್ದೇನೆ, ಇದಕ್ಕಾಗಿ ನನ್ನನ್ನು ಕ್ಷಮಿಸಿ ಎಂದು ದೇವರ ಎದುರು ಕ್ಷಮೆಯಾಚನೆ ಮಾಡಿದ್ದಾರೆ. ದೈವಾರಾಧಕ ದಯಾನಂದ ಕತ್ತಲ್ ಸಾರ್ ಜೊತೆಗೆ ಆಗಮಿಸಿದ ಕವಿತಾ ರಾವ್ ಕ್ಷಮೆ ಕೇಳಿ ಹೋಗಿದ್ದಾರೆ. ಕವಿತಾ ರಾವ್ ಅವರ ವಿಡಿಯೋ ವೈರಲ್ ಆದ ಬಳಿಕ ದೈವಾರಾಧಕರು ಹಾಗೂ ಹಿಂದೂ ಸಂಘಟನೆಗಳು ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸಿದ್ದವು. ಈ ವೇಳೆ ಕವಿತಾ ರಾವ್ಗೆ ಬುದ್ಧಿಮಾತು ಹೇಳಿ ದಯಾನಂದ ಕತ್ತಲ್ ಸಾರ್ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಆಟಿಕೂಟದಲ್ಲಿ ದೈವನರ್ತನ ಮಾಡಿ ದೈವಾರಾಧನೆಗೆ ಕವಿತಾ ರಾವ್ ಅಪಮಾನ ಮಾಡಿದ್ದರು. ಮಂಗಳೂರಿನ ಯಯ್ಯಾಡಿ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಕವಿತಾ ರಾವ್ ದೈವನರ್ತನ ಮಾಡಿದ್ದರು. ಆಟಿಗೊಂಜಿ ದಿನ ಎಂಬ ಕಾರ್ಯಕ್ರಮದಲ್ಲಿ ಕವಿತಾ ರಾವ್ ದೈವನರ್ತನದ ಅಪಹಾಸ್ಯ ಮಾಡಿದ್ದರು. ಕಾರ್ಯಕ್ರಮದಲ್ಲಿ ತುಳು ಹಾಡಿಗೆ ಕವಿತಾ ರಾವ್ ಅವರು ದೈವನರ್ತನ ಮಾಡಿದ್ದರೆ, ಕಾರ್ಯಕ್ರಮದಲ್ಲಿ ಸೇರಿದ್ದ ಹಲವರಿಂದ ಚಪ್ಪಾಳೆ ತಟ್ಟಿ ಮಹಿಳೆಗೆ ಪ್ರೋತ್ಸಾಹವನ್ನೂ ನೀಡಲಾಗಿತ್ತು. ಮಹಿಳೆಯ ದೈವ ನರ್ತನದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಭಾರೀ ಆಕ್ರೋಶಕ್ಕೆ ಕಾರಣವಾಗಿತ್ತು. ಬಳಿಕ ಕಾರ್ಯಕ್ರಮ ಆಯೋಜಕರನ್ನ ಕರೆ ಮಾಡಿ ಜನರು ತರಾಟೆಗೆ ತೆಗೆದುಕೊಂಡಿದ್ದರು. ಮಹಿಳೆ ದೈವದ ಎದುರು ನಿಂತು ಕ್ಷಮೆ ಯಾಚಿಸುವಂತೆ ಆಗ್ರಹ ಮಾಡಲಾಗಿತ್ತು. ಮಂಗಳೂರು ಮಾತ್ರವಲ್ಲದೆ ಇಡೀ ಕರಾವಳಿಯಲ್ಲಿ ಈ ವಿಡಿಯೋ ವ್ಯಾಪಕವಾಗಿ ಚರ್ಚೆಯಾಗಿತ್ತು. ನಿತ್ಯ ದೈವಗಳ ಆರಾಧನೆ, ದೇವರ ಪೂಜೆ ಮಾಡಿಕೊಂಡು ಬಂದವಳು ನಾನು. ಆದರೆ ಸಂಗೀತ ಮತ್ತು ನೃತ್ಯದಲ್ಲಿ ಅಪಾರ ಆಸಕ್ತಿ ಕಾರಣದಿಂದ ತಪ್ಪಾಗಿದೆ. ಮಂಜುನಾಥನ ಬಳಿ ಕ್ಷಮೆ ಕೇಳಿದ್ದೇನೆ. ಇನ್ನು ಮುಂದೆ ಯಾರೂ ಇಂತಹ ತಪ್ಪು ಮಾಡಬೇಡಿ ಎಂದು ಕವಿತಾ ರಾವ್ ಮನವಿ ಮಾಡಿಕೊಂಡಿದ್ದಾರೆ. ಈ ಮೂಲಕ ಈ ಒಂದು ಸಮಸ್ಯೆ ಹಾಗೂ ಚರ್ಚೆಗೆ ತೆರೆ ಎಳೆದಂತಾಗಿದೆ. ನಮಸ್ಕಾರ.
ಮಾಯೇ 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 ಈ ಭಟ್ರ ಸಂಧಿ ಅಪರದಾರಕ ಮಂಜುಮಾತಿ ಪಂಚಾಮೂರ್ತಿ ಸಿಂಸ ಸಂಧಿ ಬದುಕುದೊಂದು ನಂಬಿಕೆ ಸುಪಾದ ಸಂಧಿ ದರ್ಪ ದೊಡ್ಡ ದರ್ಪ ದೊರೆಪಾದ ಜನವರಿ ನಡೊಂದು ಮೈಗ ಬರ್ಕೆ ಕೈಯ ಸಾಧಿ ದೋಷದ ಸೂರ್ಯ ಚಂದ್ರ ಉಪ್ಪು ನೆಟ್ಟಾಲ ಗುಚ್ಚಲ ನಿನ್ನ ಮಾಯೇ. ಭಯಭಕ್ತಿಯೊಂಜಿ ನಿನ್ನದೇ ಈ ಕೋಲ.